ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಚಿತ್ರಕೂಟದಲ್ಲಿ ಸಮಸ್ಯೆ ಬಿಗಡಾಯಿಸುತ್ತಿದೆ. ಭರತನು ವಿನಮ್ರತೆಯಿಂದ ತನ್ನ ಆಶಯವನ್ನೇನೋ ತಿಳಿಸಿದನು. ಆತನಿಗೆ ಶ್ರೀರಾಮನು ಅಯೋಧ್ಯೆಗೆ ಹಿಂದಿರುಗಬೇಕೆಂಬುದೇ ಆಶಯವಾಗಿದೆ. ಆದರೆ ಜನಕ ಮಹಾರಾಜರು ಹೇಳುವಂತೆ ಶ್ರೀರಾಮನು ಸತ್ಯವ್ರತಿ. ತಂದೆಯು ಇಲ್ಲದಿರುವಾಗ ತಂದೆಗೆ ಕೊಟ್ಟ ಮಾತನ್ನು ಶ್ರೀರಾಮನು ತಪ್ಪಲು ಸಾಧ್ಯವೇ? ಭರತನ ಆಶಯವು ಈಡೇರಬೇಕಾದರೆ ಶ್ರೀರಾಮನ ಸತ್ಯವ್ರತಕ್ಕೆ ಭಂಗ ಬರಬೇಕು. ಆ ಶ್ರೀರಾಮನು ವನವಾಸಕ್ಕೆ ಹೋಗಬೇಕೆಂಬುದು ದಶರಥ ಮಹಾರಾಜರು ಕೊಟ್ಟಂತಹ ಮಾತಾಗಿದೆ. ಆ ಮಾತನ್ನು ನಡೆಸಲೇಬೇಕಾಗಿದೆ. ಆದ್ದರಿಂದ ಎಲ್ಲರೂ ಸಮಸ್ಯೆಯನ್ನು ಪುನಃ ಶ್ರೀರಾಮನ ಬಳಿಗೆ ತಂದಿದ್ದಾರೆ. ಆದರೆ ವಸಿಷ್ಠರಂತಹ ಗುರುಗಳು, ವಿಶ್ವಾಮಿತ್ರರು, ಜನಕ ಮಹಾರಾಜರು ಇರುವ ಸಭೆಯಲ್ಲಿ ಶ್ರೀರಾಮಚಂದ್ರನಾದರೂ ಏನು ಮಾತನಾಡಲು ಸಾಧ್ಯ? ಅವರೆಲ್ಲರ ನಿರ್ಣಯಕ್ಕೆ ತಲೆಬಾಗುವುದಾಗಿ ಒಪ್ಪಿಕೊಳ್ಳುತ್ತಿದ್ದಾನೆ. ಶ್ರೀರಾಮಚಂದ್ರನ ಶಪಥವನ್ನು ಕೇಳಿ ಮುನೀಶ್ವರರು, ಜನಕನು, ಸಭಾಸದರೆಲ್ಲರೂ ಸಂದಿಗ್ಧಾವಸ್ಥೆಯಲ್ಲಿ ಸಿಕ್ಕಿಕೊಂಡು ಸ್ತಂಭೀಭೂತರಾದರು. ಯಾರ ಬಾಯಿಂದಲೂ ಮಾತೇ ಹೊರಡದು. ಏಕೆಂದರೆ ಶ್ರೀರಾಮಚಂದ್ರನು ಹೇಳಿದ್ದಾನೆ, ಮಹಾರಾಜರು ಕೊಡುವ ಆಜ್ಞೆಯೇ ಎಲ್ಲರಿಗೂ ಶಿರೋಧಾರ್ಯ, ಅದನ್ನು ತಪ್ಪದೇ ಪಾಲಿಸುತ್ತೇನೆ ಎಂದು ಶಪಥಪೂರ್ವಕವಾಗಿ ಹೇಳಿಬಿಟ್ಟಿದ್ದಾನೆ. ಇಡೀ ಸಭೆಯು ಸ್ತಂಭಿತವಾದುದನ್ನು ಕಂಡು ಭರತನು ಹೆಚ್ಚಾದ ಧೈರ್ಯವನ್ನು ವಹಿಸಿ ಇದು ಕೆಟ್ಟ ಸಮಯವೆಂದು ನೋಡಿ ಬೆಳೆಯುತ್ತಿದ್ದ ವಿಂಧ್ಯ ಪರ್ವತವನ್ನು ಅಗಸ್ತ್ಯರು ತಡೆದಂತೆ ಉಕ್ಕಿ ಬರುತ್ತಿದ್ದ ಪ್ರೇಮೋದ್ರೇಕವನ್ನು ತಡೆದುಕೊಂಡನು. ಶೋಕವೆಂಬ ಹಿರಣ್ಯಾಕ್ಷನು ಸಭಾಸದರ ಬುದ್ಧಿಯೆಂಬ ಪೃಥ್ವಿಯನ್ನು ಅಪಹರಿಸಿದನು. ಆ ಬುದ್ಧಿಯು ವಿಮಲ ಸದ್ಗುಣ ಸಮೂಹಗಳೆಂಬ ಜಗತ್ತನ್ನು ಉತ್ಪನ್ನವಾಗಿಸುವಂತಹುದಾಗಿತ್ತು. ಆ ಸಮಯದಲ್ಲಿ ಭರತನ ವಿವೇಕವೆಂಬ ಪ್ರಬಲ ವರಾಹನು ಶೋಕರೂಪಿ ಹಿರಣ್ಯಾಕ್ಷನನ್ನು ವಧಿಸಿ ಬುದ್ಧಿಯೆಂಬ ಪೃಥ್ವಿಯನ್ನು ಅನಾಯಾಸವಾಗಿ ಉದ್ಧರಿಸಿತು. ಭರತನು ಕೈಜೋಡಿಸಿ ಎಲ್ಲರಿಗೆ ನಮಸ್ಕರಿಸಿದನು. ಶ್ರೀರಾಮಚಂದ್ರನಲ್ಲಿ, ಜನಕ ಮಹಾರಾಜರಲ್ಲಿ, ಗುರುಗಳಾದ ವಸಿಷ್ಠರಲ್ಲಿ, ಸಾಧು ಸಂತರಲ್ಲಿ ಹೀಗೆ ಭಿನ್ನವಿಸಿಕೊಂಡನು. ಇಂದು ತಾವು ನನ್ನ ಈ ಅತ್ಯಂತ ಅನುಚಿತ ವರ್ತನೆಯನ್ನು ಕ್ಷಮಿಸಿರಿ. ನಾನು ನನ್ನ ಪುಟ್ಟ ಬಾಯಿಂದ ಕಠೋರವಾದ ಮಾತನ್ನು ಹೇಳುತ್ತಿದ್ದೇನೆ. ಅನಂತರ ಭರತನು ಮನದಲ್ಲೇ ಸರಸ್ವತಿಯನ್ನು ನೆನೆದನು. ಕೂಡಲೇ ಅವಳು ಅವನ ಮನಸ್ಸೆಂಬ ಮಾನಸ ಸರೋವರದಿಂದ ಇಳಿದು ಅವನ ಮುಖ ಕಮಲದಲ್ಲಿ ವಿರಾಜಿಸಿದಳು. ನಿರ್ಮಲ ವಿವೇಕ, ಧರ್ಮ, ನೀತಿ ಸಮ್ಮಿಳಿತವಾದ ಭರತನ ವಾಣಿಯೆಂಬ ಹಂಸವು ಧರ್ಮಾಧರ್ಮವೆಂಬ ನೀರ ಕ್ಷೀರಗಳನ್ನು ವಿಭಜಿಸಿತು.
ಭರತನು ತನ್ನ ವಿವೇಕ ನೇತ್ರಗಳಿಂದ ಇಡೀ ಸಮಾಜವು ಪ್ರೇಮ ಪರವಶವಾಗಿರುವುದನ್ನು ಕಂಡು ಎಲ್ಲರಿಗೂ ಪ್ರಣಾಮಗೈದು ಸೀತಾರಾಮರನ್ನು ಸ್ಮರಿಸಿ ಇಂತೆಂದನು. ಪ್ರಭು, ನನಗೆ ತಾಯಿ, ತಂದೆ, ಮಿತ್ರರು, ಗುರುವು, ಸ್ವಾಮಿಯು, ಹಿತೈಷಿಯು, ಅಂತರ್ಯಾಮಿಯು ಎಲ್ಲವೂ ನೀನೇ ಆಗಿರುವೆ. ನೀನು ಸರಳ ಹೃದಯನು, ನನಗೆ ಒಡೆಯನು, ಪೂಜ್ಯನು, ಗುಣಶೀಲ ನಿಧಿಯು, ಶರಣಾಗತ ವತ್ಸಲನು, ಸರ್ವಜ್ಞನು, ಉದಾರನು, ಸಮರ್ಥನು, ಶರಣಾಗತ ಹಿತಕಾರಿಯು, ಗುಣಗ್ರಾಹಿಯು, ದೋಷಗಳನ್ನು ಪಾಪಗಳನ್ನು ಹರಿಸುವವನು ಆಗಿರುವೆ. ಒಡೆಯ, ನಾನು ಪ್ರಮಾಣ ಮಾಡಿ ಹೇಳುತ್ತಿದ್ದೇನೆ, ನಿನ್ನಂತಹ ಸ್ವಾಮಿಯು ನೀನೇ, ನನ್ನಂತಹ ಅಪರಾಧಿಯು ಬೇರೆ ಯಾರೂ ಇರಲಾರರು. ತಂದೆಯವರ ಆಜ್ಞೆಯನ್ನು ಉಲ್ಲಂಘಿಸಿ ಮೋಹವಶನಾಗಿ ಪ್ರಜಾಜನರೊಂದಿಗೆ ಇಲ್ಲಿಗೆ ಬಂದಿರುವೆನು. ಪ್ರಭು, ಜಗತ್ತಿನಲ್ಲಿ ಒಳ್ಳೆಯ ಕೆಟ್ಟ, ಮೇಲು ಕೀಳು, ಅಮೃತ ಹಾಗೂ ಅಮರಪದ, ವಿಷ ಮತ್ತು ಮೃತ್ಯು ಮೊದಲಾದ ಪರಸ್ಪರ ವಿರೋಧಗಳಿರುವ ವಸ್ತುಗಳು ಅನೇಕವಿವೆ. ಆದರೆ ನಿನಗೆ ಮಾತ್ರ ವಿರೋಧಿಗಳು ಯಾರೂ ಇಲ್ಲ. ಶ್ರೀರಾಮಚಂದ್ರನ ಆಜ್ಞೆಯನ್ನು ಮನಸ್ಸಿನಲ್ಲಾದರೂ ಮೀರುವ ಶಕ್ತಿಯುಳ್ಳವರನ್ನು ನಾನು ಎಲ್ಲಿಯೂ ಇಲ್ಲಿಯವರೆಗೆ ನೋಡಿಲ್ಲ, ಕೇಳಿಲ್ಲ. ಆದರೂ ನಾನು ಅಂತಹ ಧಾರ್ಷ್ಟ್ಯವನ್ನೇ ಮಾಡಿದ್ದೇನೆ. ಆದರೆ ನೀನು ಅದನ್ನೂ ಕೂಡ ಸ್ನೇಹ ಮತ್ತು ಸೇವೆಯೆಂದೇ ಭಾವಿಸಿದೆ. ಸ್ವಾಮಿ, ನಿನ್ನ ಕೃಪಾ ಸೌಜನ್ಯದಿಂದಾಗಿ ನನಗೆಲ್ಲವೂ ಒಳ್ಳೆಯದೇ ಜರುಗಿದೆ. ಅದರಿಂದ ನನ್ನ ದೂಷಣವೂ ಕೂಡ ಭೂಷಣವೇ ಆಯಿತು. ಎಲ್ಲೆಡೆಗಳಲ್ಲಿಯೂ ನನ್ನ ಯಶಸ್ಸು ಹಬ್ಬಿದೆ. ಪ್ರಭು, ನಿನ್ನ ರೀತಿಯು ಕಾರುಣ್ಯ ಸ್ವಭಾವಗಳು ಜಗತ್ ಪ್ರಸಿದ್ಧವು. ಇದು ನಿಗಮಾಗಮಗಳಲ್ಲಿಯೂ ವರ್ಣಿತವಾಗಿದೆ. ಕ್ರೂರರು, ಕುಟಿಲರು, ದುಷ್ಟರು, ಕುಮತಿಗಳು, ಕಳಂಕಿತರು, ನೀಚರು, ದುಶ್ಶೀಲರು, ನಿರೀಶ್ವರವಾದಿಗಳು, ನೀತಿಗೆಟ್ಟವರು, ಹೀಗೆ ಇವರೆಲ್ಲರೂ ಕೂಡ ನಿನಗೆ ಶರಣಾಗತರಾಗಿ ಒಮ್ಮೆ ಪ್ರಣಾಮ ಮಾಡಿದ ಮಾತ್ರದಿಂದ ಅವರನ್ನು ತನ್ನವರನ್ನಾಗಿಸಿಕೊಳ್ಳುವೆ. ಆ ಶರಣಾಗತರ ದೋಷಗಳನ್ನು ನೋಡಿಯೂ ಅವನ್ನು ಮನಸ್ಸಿಗೆ ಹಚ್ಚಿಕೊಳ್ಳಲಿಲ್ಲ. ಅವರ ಗುಣಗಳನ್ನು ಮಾತ್ರ ಗ್ರಹಿಸಿ ಅವರನ್ನು ಸಾಧುಜನ ಸಮಕ್ಷದಲ್ಲಿ ಕೊಂಡಾಡಿದಿರಿ. ಸೇವಕರ ಯೋಗಕ್ಷೇಮಗಳ ಸಮಸ್ತ ಭಾರವನ್ನು ವಹಿಸಿಕೊಳ್ಳುವವರು ನೀನಲ್ಲದೆ ಕೃಪಾಳು ಬೇರೆ ಯಾರಿದ್ದಾರೆ? ಕನಸಿನಲ್ಲಿಯೂ ತಾನು ಮಾಡಿದೆ ಎಂದು ಹೇಳಿಕೊಳ್ಳದೆ, ಅಂದರೆ ಸೇವಕರಿಗಾಗಿ ಒಳಿತನ್ನು ಮಾಡಿದೆ ಎಂದು ತಿಳಿಯದೆ, ಬದಲಾಗಿ ಸೇವಕನಿಗೆ ಸಂಕೋಚವಾದೀತೆಂದು ಯೋಚಿಸುವ ಸ್ವಾಮಿಯು ನೀನಲ್ಲದೆ ಬೇರೆ ಯಾರೂ ಇಲ್ಲವೆಂದು ನಾನು ಭುಜವೆತ್ತಿ ಜೋರಾಗಿ ಹೇಳಬಲ್ಲೆ.
ಕಪಿಯೇ ಮೊದಲಾದ ಪಶುಗಳು ಕುಣಿಯುತ್ತವೆ, ಗಿಳಿಗಳು ಹೇಳಿಕೊಟ್ಟಿದ್ದನ್ನು ನುಡಿಯುವುದರಲ್ಲಿ ಪ್ರಾವೀಣ್ಯ ಪಡೆಯುತ್ತವೆ. ಆದರೆ ಗಿಳಿಯ ಬಾಯಿಪಾಠ, ಕಪಿಯ ಕುಣಿಯುವ ಗತಿಯು ಹೇಳಿಕೊಡುವವರ ಕುಣಿಸುವವರ ಅಧೀನವಿರುತ್ತದೆ. ಈ ಪ್ರಕಾರ ನಿನ್ನ ಸೇವಕರ ಕೆಟ್ಟು ಹೋದ ಕಾರ್ಯವನ್ನು ಸಂಸ್ಕರಿಸಿ ನೀನು ಅವರನ್ನು ಆಧರಿಸಿ ಸಾಧು ಶಿರೋಮಣಿಗಳನ್ನಾಗಿ ಮಾಡಿರುವೆ. ಕೃಪಾನಿಧಿಯಾದ ನಿನಗಲ್ಲದೆ ಇಂತಹ ಕೀರ್ತಿ ಪ್ರತಿಷ್ಠೆಗಳು ಬೇರೆ ಯಾರಲ್ಲಿ ಕಂಡುಬಂದಾವು? ಆದ್ದರಿಂದ ಈ ವಿಷಯದಲ್ಲಿ ನಿನಗೆ ನೀನೇ ಸಾಟಿಯಾಗಿರುವೆ. ನಾನು ಶೋಕದಲ್ಲಿ ಮುಳುಗಿ ನಿನ್ನ ಪ್ರೇಮಕ್ಕೆ ವಶವಾಗಿ ಬಾಲ್ಯ ಚಾಪಲ್ಯದಿಂದ ನಿನ್ನ ಆಜ್ಞೆಯನ್ನು ಪಕ್ಕಕ್ಕಿಟ್ಟು ನಿನ್ನ ಪದ ಸನ್ನಿಧಿಗೆ ಬಂದಿರುವೆನು. ಆದರೂ ಕೃಪಾಳು ಸ್ವಾಮಿಯಾದ ನೀನು ಎಲ್ಲ ಪ್ರಕಾರದಿಂದ ನನ್ನ ಒಳಿತನ್ನೇ ಭಾವಿಸಿದೆ. ಅಂದರೆ ಈ ಅನುಚಿತ ಕಾರ್ಯವನ್ನು ಸರಿಯೆಂದು ತಿಳಿದೆ. ನಾನು ಎಲ್ಲ ಶುಭಗಳಿಗೆ ಮೂಲವಾದ ತಮ್ಮ ಚರಣ ದರ್ಶನ ಮಾಡಿದೆ. ಸ್ವಾಭಾವಿಕವಾಗಿಯೇ ಸ್ವಾಮಿಯಾದ ನೀನು ನನಗೆ ಅನುಕೂಲವಾಗಿರುವೆ ಎಂಬುದನ್ನು ಅರಿತುಕೊಂಡೆ. ಇಷ್ಟು ದೊಡ್ಡ ಸಮಾಜದಲ್ಲಿ ನನ್ನ ಭಾಗ್ಯ ಎಷ್ಟು ದೊಡ್ಡದು ಎಂಬುದನ್ನು ಅರಿತೆ. ನನ್ನಿಂದ ಇಷ್ಟೊಂದು ತಪ್ಪಾದರೂ ನನ್ನ ಮೇಲೆ ಸ್ವಾಮಿಗೆ ಎಷ್ಟೊಂದು ಅನುರಾಗವಿದೆ ಎಂಬುದನ್ನು ಮನಗಂಡೆ. ಕೃಪಾ ನಿಧಾನನಾದ ನೀನು ನನ್ನ ಮೇಲೆ ಸಾಂಗೋಪಾಂಗವಾಗಿ ಕೃಪೆ ಮತ್ತು ಅನುಗ್ರಹವನ್ನು ನನ್ನ ಯೋಗ್ಯತೆಗಿಂತಲೂ ಹೆಚ್ಚೇ ಮಾಡಿದ್ದೀಯೇ. ಸ್ವಾಮಿ, ನೀನು ನಿನ್ನ ಶೀಲ ಸ್ವಭಾವ ಒಳ್ಳೆಯತನದಿಂದ ನನ್ನ ಮೇಲೆ ಸ್ನೇಹವಿಟ್ಟು ಸಲಹಿದ್ದೀಯೇ. ಪ್ರಭು, ನಾನು ಸ್ವಾಮಿಯ ಹಾಗೂ ಸಮಾಜದ ಸಂಕೋಚವನ್ನು ತೊರೆದು ಅವಿನಯವೋ ವಿನಯವೋ ತೋಚಿದಂತೆ ಮಾತನಾಡುವ ಧಾರ್ಷ್ಟ್ಯಕ್ಕೆ ಕೈ ಹಾಕಿದ್ದೇನೆ. ದೇವ, ನನ್ನ ಆತುರತೆಯನ್ನು ಅರಿತು ಕ್ಷಮಿಸಿಬಿಡು. ಸಹೃದಯನೂ ಜ್ಞಾನಿಯೂ ಶ್ರೇಷ್ಠನೂ ಆದ ಒಡೆಯನಲ್ಲಿ ಬಹಳ ಹೇಳುವುದು ದೊಡ್ಡ ತಪ್ಪೆ. ಆದ್ದರಿಂದ ದೇವ, ನೀನು ನನಗೆ ಅಪ್ಪಣೆಯನ್ನು ಕೊಡು. ನಿನ್ನ ಆಜ್ಞಾ ಪಾಲನೆಯೇ ಎಲ್ಲಕ್ಕೂ ಒಳಿತಾಗುವುದು. ಪ್ರಭು, ಸತ್ಯ ಸುಕೃತ ಸುಖಪ್ರದವಾದ ಸುಮನೋಹರವಾದ ಮೇರೆ ಎನಿಸಿದ ನಿನ್ನ ಚರಣ ಕಮಲ ರಜದ ಮೇಲೆ ಆಣೆಯಿಟ್ಟು ನನ್ನ ಮನಸ್ಸಿನಲ್ಲಿರುವುದನ್ನು ಪ್ರಕಟಿಸುತ್ತೇನೆ. ಜಾಗೃತ್ ಸ್ವಪ್ನ ಸುಷುಪ್ತಿಯಲ್ಲಿಯೂ ಕೂಡ ಸಾರ್ಥಕ ಪಟವನ್ನು, ಚತುರ್ವಿಧ ಪುರುಷಾರ್ಥಗಳನ್ನು ತೊರೆದು ಸಹಜ ಸ್ನೇಹದಿಂದ ಸ್ವಾಮಿಯ ಸೇವೆ ಮಾಡುವುದೇ ನನ್ನ ಅಭೀಷ್ಟವು. ಸತ್ಪ್ರಭುವಿನ ಆಜ್ಞೆಯನ್ನು ಪಾಲಿಸುವುದಕ್ಕಿಂತ ಮಿಗಿಲಾದ ಸ್ವಾಮಿ ಸೇವೆ ಬೇರೊಂದಿಲ್ಲ. ದೇವ, ಈಗ ಈ ಸೇವಕನಿಗೆ ಅದೇ ಆಜ್ಞಾರೂಪಿಯಾದ ಪ್ರಸಾದ ಲಭಿಸಲಿ. ಹೀಗೆ ಹೇಳಿ ಭರತನು ಪ್ರೇಮ ಪರವಶನಾದನು. ಆತನ ಶರೀರ ಪುಲಕಿತವಾಯಿತು. ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ತುಂಬಿ ಬಂದವು. ವ್ಯಾಕುಲನಾಗಿ ಅವನು ಶ್ರೀರಾಮನ ಪಾದ ಪದ್ಮಗಳನ್ನು ಹಿಡಿದುಕೊಂಡು ಬಿಟ್ಟ. ಆ ಸಮಯದಲ್ಲಿನ ಅವನ ಪ್ರೇಮಾತಿರೇಕವು ವರ್ಣನಾತೀತವು. ಕೃಪಾ ಸಿಂಧುವಾದ ಶ್ರೀರಾಮಚಂದ್ರನು ಮನೋಹರವಾದ ಮಾತುಗಳಿಂದ ಭರತನನ್ನು ಆದರಿಸಿ ಅವನ ಕೈ ಹಿಡಿದು ತನ್ನ ಬಳಿಯಲ್ಲಿ ಕುಳ್ಳಿರಿಸಿಕೊಂಡನು. ಭರತನ ಬಿನ್ನಹವನ್ನು ಲಾಲಿಸಿ ಅವನ ಸ್ವಭಾವವನ್ನು ಗಮನಿಸಿ ಇಡೀ ಸಭೆ ಮತ್ತು ರಘುರಾಮನು ಪ್ರೇಮ ವಿಹ್ವಲರಾದರು. ಶ್ರೀ ರಘುರಾಮನು, ವಸಿಷ್ಠ ಮಹರ್ಷಿಗಳು, ಮಿಥಿಲಾಧಿಪತಿ ಜನಕನು, ಸಾಧು ಜನರು ಎಲ್ಲರೂ ಭರತನ ಉದಾತ್ತ ವಚನಗಳಿಂದ ಪರವಶರಾದರು. ಎಲ್ಲರೂ ಮನಸ್ಸಿನಲ್ಲೇ ಭರತನ ಭ್ರಾತೃತ್ವವನ್ನು, ಅಪಾರ ಭಕ್ತಿ ಮಹಿಮೆಯನ್ನು ಕೊಂಡಾಡತೊಡಗಿದರು. ದೇವತೆಗಳು ಮಲಿನ ಮನದಿಂದಲೇ ಭರತನನ್ನು ಹೊಗಳಿ ಹೂಮಳೆಗರೆಯತೊಡಗಿದರು. ತುಳಸೀದಾಸರೆನ್ನುತ್ತಾರೆ, ಜನರೆಲ್ಲರೂ ಭರತನ ಮಾತನ್ನು ಕೇಳಿ ರಾತ್ರಿಯಾದಾಗ ಕಮಲವು ಸಂಕೋಚಗೊಳ್ಳುವಂತೆ ಸಂಕೋಚಗೊಂಡು ವ್ಯಾಕುಲಗೊಂಡರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.